ಯಜಮಾನರು ಮಾಡ್ಬೋದು, ಹುಡುಗರು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದು. ಕೆಲಸ ಇಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಅಲಿಯರ್ಕಿತ ಯಾರೋ ಒಂದು ದಿವಸ ಕೂಲಿ ಕರೀತಾರೆ, ಮತ್ತೊಂದು ದಿವಸ ಕರಿಯಲ್ಲ. ಇದು ಡೈಲಿ ದುಡ್ಡು ಮಾಡ್ಬೋದು. ಒಂದು ತೋಟದಲ್ಲಿ ಒಂದು ಅರ್ಧ ಎಕರೆ ಬೌಂಡ್ರಿಗೆ ಒಂದು ಸೈಡ್ ನೆಟ್ ಹಾಕಿದೆ. ಆ ಬಲಿ ಹಾಕಿದ್ರಿಂದ ಏನಾಗತ್ತೆ ಅಂದ್ರೆ ಅದ್ರೊಳಗೆ ಮೇಯತ್ತವು. ಅಡಿಕೆ ತೋಟಕ್ಕೆ ಕಳೆನಾಶಕ ಹೊಡೆಯೋ ಅವಶ್ಯಕತೆಯೇ ಇಲ್ಲ. ಪಕ್ಕಾ ನಾವು ನಾಟಿನೇ ಸಾಕಿದರೆ, ಹಳ್ಳಿ ಕೋಳಿನೇ ಸಾಕಿದರೆ ನಮಗೆ ದೊಡ್ಡ ಲಾಭ, ಆದಾಯನೂ ಜಾಸ್ತಿ ಐತಿ. ನ್ಯಾಚುರಲಾಗಿ ಕಡಿಮೆ ಬಡ್ಜೆಟ್ನಲ್ಲಿ ಶೆಡ್ಡು ಮಾಡ್ಕೊಂಡು ಹೈ ಬಡ್ಜೆಟ್ನಲ್ಲಿ ಕೋಳಿ ತಂದು ಮಾಡ್ಕೋಬೇಕು, ಜಾಸ್ತಿ ಕೋಳಿ ಮಾಡ್ಕೋಬೇಕು. ಒಂದು ನಾಟಿ ಕೋಳಿ ರೋಗ ನಿರೋಧಕ ಶಕ್ತಿ ಭಾಳ ಇರ್ತೈತಿ. ನಾನ್ನೂರು ಕೋಳಿ ಸಾಕಂಥದ್ದು ಒಂದು ಶೆಡ್ ಮಾಡ್ಕೊಂಡಿದ್ದೇನೆ. ಹೆಂಗಂದ್ರೆ ನ್ಯಾಚುರಲ್ ಆಗಿ ಇದಕ್ಕೇನು ಕಾಯ್ಬೇಕು ಅನ್ನಂಗಿಲ್ಲ, ಕಟ್ಬೇಕು ಅನ್ನಂಗಿಲ್ಲ. ಬೆಳಗ್ಗೆ ಎದ್ದು ಆರು ಗಂಟೆಗೆ ಬಾಗಿಲು ತೆಗಿಯೋದೈತಿ, ಆರು ಗಂಟೆಗೆ ಹೋಗಿ ಬಾಗಿಲು ಹಾಕೋದೈತಿ. ಸಂಜೆ ಮುಂದೆ ನಾಲ್ಕು ಕಾಳು ಮೇವು ಹಾಕಿದ್ರೆ ಅಲ್ಲೇ ಹುಲ್ಲು ಸೊಪ್ಪು ಮೇಯ್ದ್ಕೊಂಡು ಅವು ಡೆವಲಪ್ಮೆಂಟ್ ಆಗ್ತಿರ್ತವು. ದೊಡ್ಡ ದೊಡ್ಡ ಬಂದು ಮಾರ್ಕೊಳ್ತಾ, ಹ್ಯಾಂಟೀನ್ ಇಟ್ಕೊಳ್ತಾ, ಮರಿ ತೆಗ್ಸ್ಕೊಳ್ತಾ, ಮೊಟ್ಟೆನೂ ಮಾರ್ಕೊಳ್ತಾ ಇದ್ರೆ ಏನಿಲ್ಲ ಅಂದ್ರೆ ಕಡಿಮೆ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಆದಾಯನ ನಾವು ತಿಂಗಳ ತಕ್ಕೊಳ್ಬೋದು. ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ದುರ್ಗಪ್ಪ ಅಂಗಡಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಒಬ್ಬ ಸಾಸರವಳ್ಳಿ. ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದೇನೆ. ನಾಟಿ ಕೋಳಿಯಿಂದ ಏನೇನು ಅನುಕೂಲ ಆಗ್ತೈತೆ ಅಂತಂದರೆ, ಮೊದಲನೇದಾಗಿ ನಮಗೆ ಡೈಲಿ ಖರ್ಚಿಗೆ ಹಣ ಬರ್ತೈತಿ. ಒಂದು ನಮಗೆ ಹದಿನೈದು ಮೊಟ್ಟೆ ಸಿಗ್ತೈತಿ, ನೂರ ಐವತ್ತು ರೂಪಾಯಿ ಬರ್ತೈತಿ. ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ ಬರ್ತೈತಿ. ಒಂದು ಫ್ಯಾಮಿಲಿ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಖರ್ಚಿರ್ತೈತಿ. ಆ ಖರ್ಚು ಬರೀ ಇದಿಷ್ಟಕ್ಕೆ ಮೇಂಟೈನ್ ಆಗ್ತಾೈತಿ. ನಾವು ಹಂಗಿರಿಂದ ಮತ್ತೆ ನಾಟಿ ಕೋಳಿ ಕೋಳಿ ಒಂದು ಒಂದು ಹುಂಜಕ್ಕೆ ಏನಿಲ್ಲ ಅಂದರೂ ಸಾವಿರ ರೂಪಾಯಿ ಸಿಗ್ತೈತಿ ನಮಗೆ. ಎಂಟುನೂರಿಂದ ಸಾವಿರ ರೂಪಾಯಿ ಆಗ್ತೈತಿ. ಅಷ್ಟ್ರ ಮೇಲೆ ಮರಿ ತಗೊಳ್ತೇವೆ ನಾವು. ಈಗ ಮರಿ ಏನು ಮಾಡ್ತೇವೆ ಅಂದರೆ ಅಲ್ಲಲ್ಲೇ ಅಲ್ಲೇ ಒಳಗೆ ಇಟ್ಟಿದ್ದೇವೆ ನಾವು, ಕಾವಿಗೆಲ್ಲ ಇಟ್ಟಿದ್ದೇವೆ. ಆ ಮರಿ ತೆಗೆದಾಗ ಒಂದು ಮರಿ ಏನಿಲ್ಲ ಅಂದ್ರೆ ಎಂಬತ್ತರಿಂದ ನೂರು ರೂಪಾಯಿ ತಕಲು ಹೋಗುತ್ತೆ, ಬೇಡಿಕೆ ಇದ್ದಂಗೆ ಆಗ್ತದೆ. ಒಂದು ತೋಟದಲ್ಲಿ ಒಂದು ಅರ್ಧ ಎಕರೆ ಬೌಂಡ್ರಿಗೆ ಒಂದು ಸೈಡ್ ನೆಟ್ ಹಾಕಿದ್ದೇವೆ. ಆ ಸೈಡ್ ನೆಟ್ ಬಲಿ ಹಾಕಿದ್ದೇವೆ. ಆ ಬಲಿ ಹಾಕಿದ್ರಿಂದ ಏನಾಗತ್ತೆ ಅಂದ್ರೆ ಅದ್ರೊಳಗೆ ಮೇಯತ್ತವು. ಅಡಿಕೆ ತೋಟಕ್ಕೆ ಕಳೆನಾಶಕ ಹೊಡೆಯೋ ಅವಶ್ಯಕತೆಯೇ ಇಲ್ಲ. ಆಮೇಲೆ ತೋಟದಲ್ಲಿ ಅವೇ ಹಿಕ್ಕಿ ಹಾಕ್ತವು, ಅಲ್ಲೇ ಗೊಬ್ಬರ ಆಗ್ತೈತಿ. ಆಮೇಲೆ ಇವು ಹುಳ ಏನಾದರೂ ಹುಳುಗಳಿದ್ದರೂ ಆ ಹುಳ ಒಂದು ಹುಳನೂ ಬಿಡಲ್ಲ, ಅಷ್ಟು ಹುಳುಗಳನ್ನು ಅವು ತಿಂತಾ ಇರ್ತವು. ನಮಗೆ ಹಾಗಾಗಿ ಅದರಿಂದಲೂ ಒಂದು ದೊಡ್ಡ ಲಾಭ ಆಗ್ತೈತಿ. ನಾವು ಮೂರು ತಿಂಗಳಿಗೆ ಒಂದು ಸರಿ ಚೇಂಜ್ ಮಾಡ್ತಿರ್ತೇವೆ. ಎರಡು ಎಕರೆ ಬೌಂಡ್ರಿ, ಒಂದು ಅರ್ಧ ಎಕರೆ ಮೂರು ತಿಂಗಳು, ಅರ್ಧ ಎಕರೆ ಮೂರು ತಿಂಗಳು, ಅರ್ಧ ಎಕರೆ ಮೂರು ತಿಂಗಳು, ಹಿಂಗೆ ಮೂರು ಮೂರು ತಿಂಗಳು ಚೇಂಜ್ ಮಾಡೋದ್ರಿಂದ ಏನಾಗ್ತತೆ ಅಂತಂದರೆ ಎಲ್ಲ ಕಡೆಯೂ ಗೊಬ್ಬರನೂ ನಮಗೆ ಆಗ್ತೈತಿ, ಅಡಿಕೆ ಫಲವತ್ತವಾಗಿ ಹಿಡಿತೈತಿ, ಹರಳು ಉದುರಂಥ ಅವಶ್ಯಕತೆ ಇರಕ್ಕಲ್ಲ. ಯಾಕಂದ್ರೆ ಕಳೆನಾಶಕ ಅವಾಯ್ಡ್ ಆಗ್ತೈತಲ್ಲ. ಹಾಗಾಗಿ ನಾಟಿ ಕೋಳಿ ಸಾಕಾಣಿಕೆ ಅಂತ ಅತ್ಯುತ್ತಮ ಲಾಭ ಐತಿ. ನಮ್ಮ ಸಣ್ಣ ರೈತರು ಒಂದು ಎರಡು ಎಕರೆ ಜಮೀನಿದ್ರೆ ಇಟ್ಕೊಂಡು ಈ ನಾಟಿ ಕೋಳಿ ಸಾಕಾಣಿಕೆ ಆಗಲಿ, ಇದು ನೀವು ಒಂದು ಜೇನು ಸಾಕಾಣಿಕೆ ಎಲ್ಲದೂ ಒಂದು ಪ್ರತಿಯೊಂದು ಸಮಗ್ರ ಕೃಷಿ ಪದ್ಧತಿ ಮಾಡಿಬಿಟ್ರೆ ನಮಗೆ ದೊಡ್ಡ ಲಾಭ ಐತಿ. ಈ ಕೋಳಿಯಿಂದ ಏನೈತಿ ಅಂತ ಬೇರೆ ಆದರೆ ಬೇರೆ ಕೋಳಿ ಈ ಪಕ್ಕಾ ನಾವು ನಾಟಿನೇ ಸಾಕಿದರೆ, ಹಳ್ಳಿ ಕೋಳಿನೇ ಸಾಕಿದರೆ ನಮಗೆ ದೊಡ್ಡ ಲಾಭ, ಆದಾಯನೂ ಜಾಸ್ತಿ ಐತಿ. ಬೇರೆ ಮೊಟ್ಟೆಗಳು ನೀವು ಕಂಪೇರ್ ಮಾಡಿದರೆ ಆರು ರೂಪಾಯಿ ಏಳು ರೂಪಾಯಿ ಸಿಗ್ತವೆ ಬಾರಂ ಕೋಳಿ ಮೊಟ್ಟೆ. ಇವು ಹತ್ತು ರೂಪಾಯಿಂದ ಹನ್ನೆರಡು ರೂಪಾಯಿಗೆ ಹೋಗ್ತೈತಿ. ಅಲ್ಲಿಂದ ನಮಗೆ ಅದಕ್ಕೂ ಜಾಸ್ತಿ ಲಾಭ ಆಗ್ತೈತಿ. ಅಲ್ಲಿಂದ ಪಕ್ಕ ಬೇರೆ ನೋಡ್ರಿ, ಸುವರ್ಣಧಾರೆ ಇರ್ಬೋದು, ಬೈಲರ್ ಕೋಳಿ ಇರ್ಬೋದು, ಫಾರಂ ಕೋಳಿ ಇರ್ಬೋದು, ಎಲ್ಲವೂ ಇಲ್ಲಿ ಮಾಡಿರ್ತಾರೆ. ಅವನ್ನೆಲ್ಲ ಮಾಡೋದ್ರಕ್ಕಿಂತ ಪಕ್ಕಾ ನಾಟಿ ಮಾಡಿದ್ರೆ ಏನಾಕತಿ ಅಂದರೆ, ಗೌರ್ಮೆಂಟ್ ಆಫೀಸರ್ಸ್ ಆಜು ಬಾಜುನಾಗಿದ್ದರೆ ಅಷ್ಟರು ಪ್ರತಿ ಭಾನುವಾರ ಬರ್ತಾರೆ. ಇಲ್ಲೇ ನಮ್ಮ ನಾನೇನು ಸಂತಿಗೆ ಒಯ್ಬೇಕು ಅನ್ನೋ ಅವಶ್ಯಕತೆ ಇರೋಕ್ಕಲ್ಲ, ಇಲ್ಲೇ ಬರ್ತಾರೆ, ಪಕ್ಕ ಆರಿಸ್ಕೊಳ್ತಾರೆ, ನಾಟಿ ಕೋಳಿನ ತೊಗೊಂಡು ಹೋಗ್ತಾರೆ. ನಮಗೆ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟು ಹೋಗ್ತಾರೆ. ಅವರೇ ಬರ್ತಾರೆ, ಅವರೇ ತೊಗೊಂಡು ಐವತ್ತು ರೂಪಾಯಿ ಹೆಚ್ಚಿಗೆನೂ ಕೊಟ್ಟು ಹೋಗ್ತಾರೆ. ನಾವು ಒಂದು ಕೋಳಿನ ಕಾಟ ಲೆಕ್ಕ ಕೊಡೋದಲ್ಲ, ಅಂದಾಜಿಗೆ. ಈ ನಮ್ಮ ಹಳ್ಳಿ ಪದ್ಧತಿಯಾಗ ಅಂದಾಜು ಇರ್ತೈತಿ. ಒಂದು ಕೈ ಹಿಡಿದ್ರೆ ಎರಡು ಕೆ ಜಿ ಕೋಳಿನ ಒಂದು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ, ಒಂದೂವರೆ ಕೆ ಜಿ ಇದ್ದರೆ ಎಂಟುನೂರು ರೂಪಾಯಿ ಕೊಡ್ತೀವಿ. ಈ ಥರ ನಾವು ಮಾರ್ತಿರ್ತೀವಿ. ಹಾಗಾಗಿ ನೋಡಿರಿ, ಕೊಟ್ಟಿಗೆ ನಾವು ಏನಿಲ್ಲ ನ್ಯಾಚುರಲ್ ಆಗಿ ಈಗ ಶೆಡ್ ಮಾಡ್ಕೊಂಡಿದ್ದೀವಿ. ಶೆಡ್ಡಿಗೆ ಹಾಕಂಥ ವೇಸ್ಟ್ ಬಾಂಡ್ವಲ್ಲು ಶೆಡ್ಡು ನಾವು ಏನು ಮಾಡ್ತಾರೆ, ಒಬ್ಬರು ಲಕ್ಷಗಟ್ಟಲೆ ಖರ್ಚು ಬರೀ ಶೆಡ್ಡಿಗೆ ಮಾಡಿಬಿಡ್ತಾರೆ. ಅದನ್ನೇ ಕೋಳಿಗೆ ಹಾಕಿಬಿಟ್ರೆ ಒನ್ ಟು ಡಬಲ್ ಡಬಲ್ ಆಕತಿ. ನಾವು ಅಡಿಕೆ ಪಟ್ಟಿ ಹೊಡೆದ ಒಳಗೆ ಇಲ್ಲೇ ಸಿಕ್ಕವು ಅಡಿಕೆ ಪಟ್ಟಿ ಕಂಬಗಳು ಅವನ್ನ ತೊಗೊಂಡಿದ್ದೇವೆ. ಅಷ್ಟು ಮೇಲೆ ಒಂದು ಮೇಲೆ ಟಾರ್ಪಲ್ ಅಡಿಗೆ ಅಡಿಕೆ ಹೆಡ್ ಹಾಕಿದೀವಿ, ತಂಪಾಗಿರೋದಕ್ಕೆ ಮೇಲೆ ಟಾರ್ಪಲ್ ಹಾಕ್ಕೊಂಡಿದ್ದೇವೆ. ಬೆಳಗ್ಗೆ ಆರು ಗಂಟೆಗೆ ಒಂದು ಕಡೆ ಬಾಗಿಲು ಬಂದ್ ಮಾಡ್ತೇವೆ. ಬೆಳಗ್ಗೆ ಆರು ಗಂಟೆಗೆ ಬಾಗಿಲು ತೆಗೆದ್ರೆ ಸಂಜೆ ಬಂದು ಆರು ಗಂಟೆಗೆ ಹಾಕ್ತೇವೆ ಬಾಗಿಲು. ನಾವು ಕೋಳಿ ಕಾಯಿ ಅಂತ ಅವಶ್ಯಕತೆನೇ ಇರೋಕ್ಕಲ್ಲ. ಅದ್ರ ಒಳಗೆ ನಾವು ಕು ಶೆಡ್ಡಿನೊಳಗೆ ಕುಡಿಯೋಕೆ ಮೇಯ್ಸೋಂಥದ್ದಲ್ಲ. ಏನಿದ್ರು ಬರ್ತವು. ಅಷ್ಟ್ರ ಮೇಲೆ ನಾವೇನು ಮಾಡ್ತೇವೆ ಅಂತ ಅನ್ನ ಮಾಡಿರ್ತೇವೆ, ಅನ್ನಕ್ಕೆ ಸಾಂಬಾರು ಕಲಸಿ ಆಮೇಲೆ ಎಲ್ಲಕ್ಕೂ ಹಿಂಗೆ ಎರ್ಚ್ತಾ ಹೋಗ್ತೇವೆ ಬೆಳಗ್ಗೆನೆ ಸ್ಟಾರ್ಟಿಗೆ. ಆಮೇಲೆ ಅಲ್ಲೆಲ್ಲ ತಿನ್ಕೊಂಡು ಒಂದು ಎರಡು ಮೂರು ತಾಸು ಹೊರಗೆ ಬಿಡ್ತೇವೆ ಫೀಲ್ಡಿಗೆ. ಅಲ್ಲೆಲ್ಲ ಹುಲ್ಲು ಹುಳ ಹುಪ್ಪಡಿ ಎಲ್ಲ ಮೇದ್ಕೊಂಡು ಬರ್ತಿರ್ತವೆ. ಮತ್ತು ಬಂದು ಶೆಡ್ಡಿನೊಳಗೆ ಆರು ಗಂಟೆಗೆ ಬಾಗಿಲ ಬರ್ತವೆ, ನಾವು ಲಾಕ್ ಹಾಕಿನೋದು ಅಷ್ಟೇ. ಕೋಳಿ ಅತ್ಯುತ್ತಮ ನಾವು ಡೆವಲಪ್ಮೆಂಟು ಆಗ್ತವೆ. ಒಂದೇ ಸಮ ಜಾಗದಲ್ಲಿ ನಮ್ಮ ಶೆಡ್ಡಿನೊಳಗೆ ಕೂಡಿರ್ತಾರೆ, ಒಂದು ದೊಡ್ಡ ಶೆಡ್ ಮಾಡಿಕೊಂಡು ಅದರೊಳಗೆ ಕೂಡಿರ್ತಾರೆ. ಆವಾಗ ಡೆವಲಪ್ಮೆಂಟ್ ಆಗೋದಲ್ಲ. ನಮ್ಮ ರೈತರು, ಸಣ್ಣ ರೈತರು ಈ ಥರ ಒಂದು ಮಾಡಿಕೊಂಡ್ರೆ ಏನಿಲ್ಲ ಅಂದರೂ ಕೋಳಿಂದ ಎಲ್ಲದರಿಂದಲೂ ಆದಾಯನ ಒಂದು ಎಂಟು ಸಾವಿರ ರೂಪಾಯಿ ಆದಾಯ ತೆಗಿಬೋದು. ಮೊಟ್ಟೆದಿಂದ ಆಗಲಿ ಕೋಳಿ ಮಾರಿಂದ ಆಗಲಿ ಎಂಟು ಸಾವಿರ ರೂಪಾಯಿ ಆದಾಯ. ಅಡಿಕೆ ತೋಟದಾಗ ಡೆವಲಪ್ಮೆಂಟ್ ಆಗ್ತೈತಿ, ಹುಲ್ಲು ಏಳೋದಲ್ಲ, ಕಳೆನಾಶಕ ಹೊಡೆಯೋ ಅವಶ್ಯಕತೆ ಇರೋಕ್ಕಲ್ಲ. ಅದಕ್ಕಾಗಿ ನಮ್ಮ ರೈತ ಬಾಂಧವರು ಈ ಥರ ನಾಟಿ ಕೋಳಿನ ಪಕ್ಕಾ ನಾಟಿನ ಸಾಕ್ಕೊಂಡ್ರೆ ನಮಗೆ ಬೇರೆ ಕೋಳಿನ ಅವಾಯ್ಡ್ ಮಾಡ್ದಂಗೆ ಇಟ್ಕೊಂಡು ರೋಗ ಬರೋದಲ್ಲ. ಬೇರೆ ಕೋಳಿ ಅವಾಯ್ಡ್ ಮಾಡದೇ ಇದ್ದರೆ ರೋಗ ಬರೋದಲ್ಲ. ನೀರಿಗೆ ಅಲ್ಲಲ್ಲೇ ಇಟ್ಟಿರ್ತೇವೆ.
ಕಾಡು ಕೋಳಿ ಬೆಳೆಸಿದಂಗೆ ನಾವು ಬೆಳೆಸ್ಬೇಕು. ಹಂಗೆ ಬೆಳೆಸೋದ್ರಿಂದ ನಮ್ಗೆ ಅನುಕೂಲ ಆಕತಿ. ನಮ್ಮ ರೈತ ಬಾಂಧವರು ಇಂಥದ್ದು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನ್ಯಾಚುರಲಾಗಿ ಕಡಿಮೆ ಬಡ್ಜೆಟ್ನಲ್ಲಿ ಶೆಡ್ಡು ಮಾಡ್ಕೊಂಡು ಹೈ ಬಡ್ಜೆಟ್ನಲ್ಲಿ ಕೋಳಿ ತಂದು ಮಾಡ್ಕೋಬೇಕು, ಜಾಸ್ತಿ ಕೋಳಿ ಮಾಡ್ಕೋಬೇಕು. ಎಂಬತ್ತು ನಾಟಿ ಕೋಳಿ ಸಾಕೊಂಡಿದ್ದೇನೆ. ಇದ್ರಾಗ ನಮ್ಮ ರೈತರು ಹೆಂಗೆ ಆದಾಯ ಗಳಿಸ್ಬೋದು ಅನ್ನೋದು ಹೇಳ್ತೇನೆ ನಾನು. ನೋಡಿರಿ, ಹದಿನೈದು ಮೊಟ್ಟೆ ಡೈಲಿ ಬರ್ತಾ ಇದಾವು. ನಾವು ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ನಾನ್ನೂರೈವತ್ತು ಮೊಟ್ಟೆ ಬರ್ತಾಯಿದೆ. ನಾನ್ನೂರೈವತ್ತು ಮೊಟ್ಟೆದಾಗೆ ಮೂ ಒಂದು ನೂರು ಮೊಟ್ಟೆನ ನಾವು ಕಾವಿ ಕುಂದ್ರಿಸ್ತೇವೆ, ಮುನ್ನೂರು ಮೊಟ್ಟೆ ಮಾರ್ತೇವೆ. ಮುನ್ನೂರು ಮೊಟ್ಟೆಗೆ ಮೂರು ಸಾವಿರ ರೂಪಾಯಿ ಸಿಗ್ತೈತೆ. ಹತ್ತು ರೂಪಾಯಿ ಒಂದು ಮೊಟ್ಟೆ ಮಾರಿದರು. ನೂರು ಕೋಳಿಗೆ ಮರಿ ಇಟ್ಟರೆ ಅವು ಒಂದು ತಿಂಗಳೊಳಗೆ ಒಂದು ಎಂಬತ್ತು ಮರಿ ಬರ್ತವೆ. ನೂರು ಮೊಟ್ಟೆ ಇಟ್ಟಿದ್ರು ಎಂಬತ್ತು ಮರಿ ಬರ್ತವೆ. ಆ ಎಂಬತ್ತು ಮರಿನ ಏನಿಲ್ಲ ಅಂದರೂ ಒಂದೊಂದು ನೂರು ರೂಪಾಯಿಗೆ ನಾವು ಸೇಲ್ಸ್ ಮಾಡ್ತೇವೆ. ನೂರು ರೂಪಾಯಿ ಸೇಲ್ಸ್ ಮಾಡಿದರೆ ಎಲ್ಲ ಏನಿಲ್ಲ ಅಂದರೂ ಎಂಟು ಸಾವಿರ ರೂಪಾಯಿ ಸಿಗ್ತೈತೆ. ಈ ಮೊಟ್ಟೆ ಮಾರಿದ್ರೆ ಮೂರು ಸಾವಿರ, ಎಂಟು ಮೂರು ಹನ್ನೊಂದು ಸಾವಿರ ಆಯ್ತು. ನಾವು ಏನಿಲ್ಲ ಅಂದ್ರೆ ತಿಂಗಳಿಗೆ ಎರಡು ಹುಂಜಿನ ಮಾರ್ತೇವೆ. ಕಣ್ಣು ಮುಚ್ಕೊಂಡು ಒಂದೊಂದು ಸಾವಿರ ರೂಪಾಯಿ ಒಂದೊಂದು ಹುಂಜಿನ ಕೊಟ್ಟು ಒಯ್ತಾರೆ. ಅಲ್ಲಿಗೆ ಎರಡು ಸಾವಿರ ರೂಪಾಯಿ ಆಗ್ತೈತಿ. ಅಲ್ಲಿಗೆ ಹದಿಮೂರು ಸಾವಿರ ಆಯ್ತು. ಆ ಕೋಳಿ ಹಿಕ್ಕೆ ಏನಿಲ್ಲ ಅಂದರೂ ಒಂದು ಎರಡು ಸಾವಿರ ರೂಪಾಯಿ ಆದಾಯ ಸಿಗ್ತೈತಿ. ಅಲ್ಲಿಗೆ ಹದಿನೈದು ಸಾವಿರ ರೂಪಾಯಿ ಆಯ್ತು. ಅಲ್ಲಿಂದ ನಾವೇನು ಇಲ್ಲಿ ಖರ್ಚು ಮಾಡೋದಲ್ಲ. ಇವನ್ನ ಎಲ್ಲ ಹುಲ್ಲು ಮೇಯ್ಕೊಂಡು ಬರ್ತವೆ. ಸಂಜೆ ಮುಂದೆ ಒಂದು ನಾಲ್ಕು ಅಕ್ಕಿ ಕಾಳು ಒಗಿತೇವೆ, ಮತ್ತು ಬೆಳಗ್ಗೆ ಒಂದು ನಾಲ್ಕು ಅಕ್ಕಿ ಕಾಳು ಒಗೆದು ಬಿಟ್ರೆ ಮುಗಿದೋತು. ಯುವಕರು ಇದು ಯಜಮಾನ್ರು ಮಾಡ್ಬೋದು, ಹುಡುಗರು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದು. ಕೆಲಸ ಇಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಅಲಿಯರ್ಕಿತ ಯಾರೋ ಒಂದು ದಿವಸ ಕೂಲಿ ಕರೀತಾರೆ, ಮತ್ತೊಂದು ದಿವಸ ಕರಿಯಲ್ಲ. ಇದು ಡೈಲಿ ದುಡ್ಡು ಮಾಡ್ಬೋದು ನಾವು. ನೋಡ್ರಿ, ನನಗೇನು ಇಲ್ಲಿ ಈ ಕೋಳಿ ಸಾಕಾಣಿಕೆಯಿಂದ ಬೆಳಗ್ಗೆ ಏನೇ ಅಂತ ಕೆಲಸ ಏನು ಇರೋದಲ್ಲ. ಹೆಂಗಂತಂದರೆ ಒಂದು ಕೋಳಿ ಶೆಡ್ ಮಾಡ್ಕೊಂಡಿದ್ದಾನೆ. ಆ ಶೆಡ್ಡು ಆರು ಗಂಟೆಗೆ ಬಂದು ಬಾಗಿಲು ತೆಗಿತೇನೆ. ಆರು ಗಂಟೆಗೆ ಬಾಗಿಲು ತೆಗೆದು ಒಂದು ನಾಲ್ಕು ಕಾಳು ಅಕ್ಕಿ ಕಾಳು ಒಗಿತೀನಿ. ಸುತ್ತಲೂ ಬಲೆ ಕಟ್ಕೊಂಡಿದ್ದಾನೆ. ಬಲೆ ಕಟ್ಕೊಂಡ ಮುಂಗ್ಸಿ ಬರೋಂಗಿಲ್ಲ, ಹಾವು ಬರೋಂಗಿಲ್ಲ, ಬೆ ಬೆಕ್ಕುಗಳು ಬರೋಂಗಿಲ್ಲ. ಅದ್ರೊಳಗೆ ಮೇಯ್ತಿರ್ತವು. ನಮಗೇನು ಕೆಲಸ ಇಲ್ಲ. ನಾವು ಹೊರಗೆ ಎಲ್ಲಿಗಾದರೂ ಹೋಗ್ಬರೋದು, ಬೆಳಗಿಂದ ಸಂಜೆ ಮಟ್ಟಲು ಹೋಗ್ಬರೋದು. ಆಮೇಲೆ ಬಂದು ಸಂಜೆ ಮುಂದೆ ಮತ್ತೆ ಅಕ್ಕಿ ಕಾಳು ಒಗಿತೀನಿ, ಮತ್ತು ಅವಾಗ ಬಂದು ಕೂಡ್ಕೊಳ್ತಾವು. ಬೆಳಗ್ಗೆ ಎದ್ದು ಬಿಡೋದು ಅಷ್ಟೇ. ನ್ಯಾಚುರಲಾಗಿ ನಾವು ಸಾಕೊಂಡಿದ್ದೇವೆ. ಈಗ ನಾಟಿ ಕೋಳಿ ಎಷ್ಟು ಪವರ್ಫುಲ್ಲು, ನಾಟಿ ಕೋಳಿನ ಯಾಕೆ ಇಷ್ಟಪಡ್ತಾರಂದರೆ ನೋಡಿರಿ, ಆಫೀಸರ್ಸ್ಗಳು ಎಲ್ಲರೂ ಇಷ್ಟಪಡೋದು ನಾಟಿ ಕೋಳಿನ. ಯಾಕಂದ್ರೆ ಹಳ್ಳಿಗಳಲ್ಲಿ ನಾಟಿ ಕೋಳಿ ಜಾಸ್ತಿ ತೊಗೊಳ್ ತಿಂತಾರೆ. ಒಂದು ನಾಟಿ ಕೋಳಿ ರೋಗ ನಿರೋಧಕ ಶಕ್ತಿ ಭಾಳ ಇರ್ತೈತಿ. ಅನೇಕ ಕಾಯಿಲೆಗಳನ್ನು ಎಲ್ಲದೂ ಎಲ್ಲದೂ ಪ ಬೆಳೆ ಮೇಯ್ತಿರ್ತೈತೆ. ಅದು ಮಣ್ಣಿಂದ ಹಿಡಿದು ಹುಳುದಿಂದ ಹಿಡಿದು ಕಲ್ಲಿನಿಂದ ಹಿಡಿದು ಎಲ್ಲದೂ ತಿನ್ನೋದ್ರಿಂದ ನಾಟಿ ಕೋಳಿ ಅಷ್ಟು ಪವರ್ಫುಲ್ಲಾಗಿ ಬೆಳಿತಿರ್ತೈತಿ. ಬೇರೆ ಇದ್ರಂಗೆ ಅಲ್ಲ. ಈ ಫುಡ್ಡು ಹಾಕಿರಕ್ಕಲ್ಲ, ಬರೀ ನ್ಯಾಚುರಲ್ ಆಗಿ ತಿನ್ನೋದ್ರಿಂದ ಅಷ್ಟು ಪವರ್ಫುಲ್ ಆಗಿರುತ್ತೆ. ರೋಗ ನಿರೋಧಕ ಶಕ್ತಿಗಳು ಅಷ್ಟೇ ಇರ್ತವೆ. ಒಂದು ನಾನ್ನೂರು ಕೋಳಿ ಸಾಕ್ಬೋದು. ನಾನ್ನೂರು ಕೋಳಿ ಸಾಕಂಥದ್ದು ಒಂದು ಶೆಡ್ ಮಾಡ್ಕೊಂಡಿದ್ದೇನೆ. ಹೆಂಗಂದ್ರೆ ನ್ಯಾಚುರಲ್ ಆಗಿ ಒಂದು ಎರಡೂವರೆ ಸಾವಿರ ರೂಪಾಯಿ ಖರ್ಚು ಮಾಡಿದ್ದೇನೆ. ಎರಡೂವರೆ ಸಾವಿರ ರೂಪಾಯಿ ಖರ್ಚು ಎಂತಕ್ಕಾಗೈತಿ ಅಂತ ಅಂದರೆ ಒಬ್ಬರನ್ನ ಒಂದು ಆಳು ಕರ್ಕೊಂಡು ಮಾಡಿದ್ದೇನೆ. ಇಲ್ಲೇ ಬಿದ್ದವು ಗಳ ತೊಗೊಂಡಿದ್ದೇನೆ, ಇಲ್ದವು ಬಲೆ ತೊಗೊಂಡಿದ್ದೇನೆ. ಈ ಥರ ಒಂದು ಏನೋ ಹೋದ್ರಿಟಿ ಇವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾನೆ. ಆಮೇಲೆ ಅಡಿಕೆ ದೆಬ್ಬೆ ಹೊಡ್ಕೊಂಡಿದ್ದಾನೆ. ಅಷ್ಟ್ರ ಮೇಲೆ ಕೋಳಿ ಮೇಲೆ ಕುಂದ್ರಕ್ಕೆಲ್ಲ ಮಾಡಿದ್ದೀವಿ. ಬೆಕ್ಕು ಬರೆದ್ರಿಟಿ ಬಲೆ ಹಾಕಿದ್ದೀವಿ.
ತೆಳಗೆ ಇಲ್ಲೆಲ್ಲ ಕೊಬ್ಬಟ್ಟು ಹಾಕ್ತಾರೆ, ನಾವು ಹಂಗಲ್ಲ, ಭತ್ತ ತುರಿದ ಮುಕ್ಕಟ್ಟು ಸಿಗ್ತೈತಿ, ಅದನ್ನು ಹಾಕ್ಕೊಂಡಿದ್ದೇವೆ. ಅದ್ರೊಳಗೆ ಇದ್ದವು ಭತ್ತನ ತಿನ್ಕೂತ ಇರ್ತಾ ಇರ್ತವು. ಅಷ್ಟ್ರ ಮೇಲೆ ಹೊರಗೆ ಬರ್ತವು. ಅಷ್ಟ್ರ ಮೇಲೆ ಕಾವಿ ಕು ಮೊಟ್ಟೆನ ಹಿಂಗೆ ಕಾವಿ ಕುಂದ್ರಿಸ್ತೇವೆ. ಅಷ್ಟ್ರ ಮೇಲೆ ಇವು ಇದು ಮರಿ ಮರಿನ ಕಾವಿ ಮರಿ ತಗ್ಸ್ತಿರ್ತವೆ. ಅವ ಮರಿ ಶೇ ಇಲ್ಲೇ ಬಂದು ನ್ಯಾಚುರಲಾಗಿ ಅವ ಮೊಟ್ಟೆ ಇಕ್ತವೆ. ಆ ಥರ ಗೂಡು ಮಾಡಿರ್ತೇವೆ. ಅವು ಮೊಟ್ಟೆನ ಅಲ್ಲೇ ಇಕ್ಕಿಕ್ಕಿ ಹೋಗ್ತಿರ್ತವು. ನಮಗೇನಿಲ್ಲ ಇದ್ರ ಖರ್ಚು ಅನ್ನೋದೇ ಇಲ್ಲ. ಇವೇ ಬಿದಿರು ದಬ್ಬಿ, ಅಡಿಕೆ ದಬ್ಬಿ, ಇದು ನೋಡ್ರಿ ಶಾವಿಗೆ ಹೊಚ್ಕಿಂದೇವಿ, ಎರಡು ಸಳ್ಳ ಸಳ್ಳ ಹಾಕ್ಕೊಂಡಿದ್ದೇವೆ, ಆ ಒಂದು ದಾರ ಕಟ್ಕಿಂದೇವಿ. ಕಟ್ಕೊಂಡು ಅವು ನ್ಯಾಚುರಲ್ ಆಗಿ ಶೆಡ್ಡಿಗೆ ಬಾಂಡೋಲ್ ಹಾಕಂತ ಅವಶ್ಯಕತೆ ಇಲ್ಲ. ನಮ್ಮ ಬೇರೆಯವ್ರು ಏನು ಮಾಡ್ತಾರೆ ಅಂದ್ರೆ ದೊಡ್ಡ ಶೆಡ್ಡಿಗಾಗೆ ದುಡ್ಡು ಬಾಂಡೋಲ್ ಹಾಕ್ತಾರೆ. ನಾವು ಶೆಡ್ಡಿಗೆ ಬಾಂಡೋಲ್ ಹಾಕಿಲ್ಲ. ಒಂದು ಎರಡೂವರೆ ಸಾವಿರ ರೂಪಾಯಿ ಆಳಿಗೆ ಅಷ್ಟೇ ಕೊಟ್ಟಿದ್ದೇನೆ ನೋಡ್ರಿ. ಈ ಥರ ಮೊಟ್ಟೆಗೆ ಕುಂದ್ರಕ್ಕೆ ನಾವು ಎರಡು ಮಾ ಮೂರು ಮಾಡಿ ಇರ್ತವೆ, ಅದ್ರಾಗ ಬಂದು ಮೊಟ್ಟೆ ಇಕ್ತವು. ಕರೆಕ್ಟಾಗಿ ಅವು ಒಂದು ಇಪ್ಪತ್ತು ದಿವಸ ಅದ್ರ ಇಪ್ಪತ್ತೊಂದು ದಿವಸ ಕಾವಿಗೆ ಬಂದು ಬಂದು ಬಂದ ಮೇಲೆ ಅವು ಮೊಟ್ಟೆನ ಮರಿ ತೆಗೆದು ಬಿಡ್ತಾವೆ. ಇಪ್ಪತ್ತೊಂದು ದಿವ್ಸಕ್ಕೆ ಮರಿ ಬರ್ತೈತಿ. ಹಾಗಾಗಿ ಆ ಮರಿ ನ್ಯಾಚುರಲಾಗಿ ಸುಮ್ಮನೆ ಬಿಟ್ಟು ಬಿಡ್ತವೆ, ಹಂಗೆ ಮೇಯ್ತಿರ್ತಾವು. ಅವಕ್ಕೇನು ವ್ಯಾಕ್ಸಿನ್ ಗೀಕ್ಸಿನ್ ಹಾಕಂಗಿಲ್ಲ, ಯಾಕಂದರೆ ನಾಟಿ ಕೋಳಿ ವ್ಯಾಕ್ಸಿನ್ ಉಪಯೋಗ ಇಲ್ಲ. ನಾವು ಹಂಗೆ ಬಿಡೋದು. ರೋಗ ಬರದಿಟ್ಟಿ ಅಂದ್ರೆ ಬೇರೆ ಕೋಳಿನ ಬಿಡದ ರೇಟಿ ಇದ್ದರೆ ರೋಗ ಯಾವತ್ತೂ ಬರೋದಲ್ಲ. ಅದು ಹತ್ತು ನಾಟಿ ಕೋಳಿ ತೊಗೊಳ್ರಿ. ಹತ್ತು ನಾಟಿ ಕೋಳಿ ತಗೊಂಡು ಒಂದು ಹುಂಜನ್ ತೊಗೊಳ್ರಿ. ಫಸ್ಟ್ ಏನಾಕತಿ ಅಂತಂದರೆ ಕನ್ನೆಂಟಿ ಮೊಟ್ಟೆ ಅದು ಮರಿ ಅಷ್ಟು ಸಸುತ್ರ ಸರಿ ಬರೋದಲ್ಲ, ಸಣ್ಣದಾಗತ್ತೆ, ತಳಿ ಆಕತಿ. ಫಸ್ಟಿನ ಒಂದಷ್ಟು ಮೊಟ್ಟೆ ಮಾರ್ರಿ. ಆಮೇಲೆ ಎರಡನೇದು ಬೇಡಿಗೆ ಬಂದಾಗ ಮರಿ ತೆಗ್ಸ್ರಿ. ಒಂದು ಮರಿ ಏನಿಲ್ಲ ಅಂದರೂ ಒಂದು ಇನ್ನೂರು ಮರಿ ಆಗ್ತಾವೆ ನಿಮಗೆ. ಇನ್ನೂರು ಮರಿ ಆಗಿ ಅದರೊಳಗೆ ನಾವು ಬ ಅವನ್ನೇ ಡೆವಲಪ್ಮೆಂಟ್ ಮಾಡ್ಕೊತ ಮಾಡ್ಕೊತ ಹೋದರೆ ಸುಮಾರು ಕೋಳಿ ಆಗ್ತಿರ್ತವು. ಅವನ್ನ ಮಾರ್ಕೊಳ್ತಾ ಮತ್ತು ಮ ದೊಡ್ಡ ದೊಡ್ಡ ಬಂದವು ಮಾರ್ಕೊಳ್ತಾ, ಹ್ಯಾಂಟಿನ ಇಟ್ಕೊಳ್ತಾ, ಮರಿ ತೆಗ್ಸ್ಕೊಳ್ತಾ, ಮೊಟ್ಟೆನೂ ಮಾರ್ಕೊಳ್ತಾ ಇದ್ದರೆ ಏನಿಲ್ಲ ಅಂದ್ರೆ ಕಡಿಮೆ ಅಂದರೂ ಒಂದು ಹದಿನೈದು ಸಾವಿರ ರೂಪಾಯಿ ಆದಾಯನ ನಾವು ತಿಂಗಳ ತಕ್ಕೊಳ್ಬೋದು. ಈಗ ನಾವು ಅಲ್ಲಿ ಕಟ್ಟಿ ಮೇಲೆ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಈ ಥರ ಒಂದು ನಾಟಿ ಕೋಳಿ ಶೆಡ್ ಮಾಡಿಕೊಂಡು ಸುಮ್ಮನೆ ಬಿಟ್ಕೊಂಡ್ರೆ ನಾವು ಈಗ ಕೆಲಸ ಇರೋದಲ್ಲ, ಅಲ್ಲಿ ಮಾತು ಹಲ್ಟಿ ಹೊಡಿತಿರ್ತೇವೆ. ಅದ್ರ ಬದಲು ಈ ಥರ ನಾಟಿ ಕೋಳಿ ಸಾಕ್ಯಂಡ್ರೆ ನಮಗೆ ಆದಾಯನೂ ಬರ್ತೈತಿ. ಇದಕ್ಕೇನು ಕಾಯ್ಬೇಕು ಅನ್ನೋಂಗಿಲ್ಲ, ಕಟ್ಬೇಕು ಅನ್ನೋಂಗಿಲ್ಲ. ಬೆಳಗ್ಗೆ ಎದ್ದು ಆರು ಗಂಟೆಗೆ ಬಾಗಿಲು ತೆಗಿಯೋದೈತಿ, ಆರು ಗಂಟೆಗೆ ಹೋಗಿ ಬಾಗಿಲು ಹಾಕೋದೈತಿ. ಸಂಜೆ ಮುಂದೆ ನಾಲ್ಕು ಕಾಳು ಮೇವು ಹಾಕಿದ್ರೆ ಅಲ್ಲೇ ಹುಲ್ಲು ಸೊಪ್ಪು ಮೇಯ್ದ್ಕೊಂಡು ಅವು ಡೆವಲಪ್ಮೆಂಟ್ ಆಗ್ತಿರ್ತವು. ನಮಗೇನು ಕೆಲಸನೇ ಇರೋದಲ್ಲ ಇದ್ರಾಗ ನಾಟಿ ಕೋಳಿಯಾಗೆ.